ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಹಸೀಲ್ದಾರ್ ಮೇಡಮ್ ಅವರೇ, ಮುರೇಶ್ ಅವರೇ, ಜಗನ್ನಾಥ್ ಸರ್ ಅವರೇ ಮತ್ತು ಜಯರಾಮ್ ಸರ್ ಅವರೇ, ಶ್ರೀಧರನ್ ಅವರೇ ಮತ್ತು ಮುಖ್ಯ ಶಿಕ್ಷಕರೇ, ಶಿಕ್ಷಕಿಯರೇ, ಊರಿನ ಪೋಷಕರೇ, ಪುಟಾಣಿ ಮಕ್ಕಳೇ, ಇವತ್ತಿನ ದಿನ ಇವತ್ತು ನಮ್ ಚಂದ್ರಪ್ಪ ಸರ್ ಅವ್ರದ್ದು ರಿಟೈರ್ಮೆಂಟ್ ಅಂತ ಹೇಳಿದ್ರೆ ನಮಗೆ ನಂಬಕ್ಕಾಗ್ತಾ ಇಲ್ಲ. ಯಾಕಂದ್ರೆ ನಾವು ಪ್ರತಿದಿನ ಇಲ್ಲಿ ಓಡಾಡ್ತಾ ಇರ್ತೀವಿ. ಯಾಕಂದ್ರೆ ಅವ್ರು ಅಷ್ಟು ಆಕ್ಟಿವ್ ಆಗಿರ್ತಾರೆ. ಯಾವತ್ತೂ ಅಷ್ಟೇ, ನಾವು ಇಲ್ಲಿ ಭಾಗದಲ್ಲಿ ಓಡಾಡಿದಾಗ ಇವತ್ತು ನೋಡಿ, ಅವ್ರು ನೋಡಿದ್ರೆ 60 ವರ್ಷ ಅಂತ ಅನ್ಸೋದೇ ಇಲ್ಲ. ಅನ್ಸಿಲ್ಲ ಅಂದ್ರೂ ಕೂಡ ನಾವು 60 ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ತಗೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ಬೇರೆ ಎಲ್ಲೆಲ್ಲೋ ಶಿಕ್ಷಣವನ್ನು ಪಾಠ ಕಲಿಸುತ್ತಾ ಮಕ್ಕಳಿಗೆ ಕೊನೆಯದಾಗಿ ನಮ್ಮ ಬೈರ್ಕೂರು ಗ್ರಾಮ ಪಂಚಾಯತಿ ಕಾಡನಹಳ್ಳಿ ಭಾಗದ ಇಂದಿರಾನಗರದಲ್ಲಿ ಬಂದು ನಿವೃತ್ತಿ ಹೊಂದ್ತಾ ಇದ್ದಾರೆ ಅಂದ್ರೆ ನಮ್ಗೂ ಸಹ ಒಂಥರ ಖುಷಿ, ಒಂಥರ ಮಕ್ಕಳಿಗೆ ಪುಣ್ಯ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ಪ್ರತಿದಿನ ಬಂದು ನೋಡಿದಾಗ, ವಾರಕ್ಕೊಂದ್ಸಾರಿ ಬರ್ತಾ ಇರ್ತೀವಿ ನಮ್ಮ ಹಳ್ಳಿ ಆಗಿರೋದ್ರಿಂದ, ಬಂದಾಗ ಆ ಮಕ್ಕಳು ನೋಡ್ಬೇಕು. ಇವತ್ತು ಶಿಸ್ತು ಅನ್ನೋದನ್ನ ಶಿಕ್ಷಕರಿಂದಾನೇ ಕಲಿಬೇಕು ಅಂತ ಹೇಳ್ಬಿಟ್ಟು ದೊಡ್ಡವರು ಹೇಳ್ತಾರಲ್ಲ, ಆ ಶಿಕ್ಷಣವನ್ನ ಇವತ್ತು ಏನು ನಮ್ಮ ಈ ಜೋಡೆತ್ತಿಗಳಂಗೆ ನಮ್ಮ ರಾಜಶೇಖರ್ ಸರ್ ಅವರು, ಚಂದ್ರಪ್ಪ ಸರ್ ಅವರು, ಈ ಪುಟಾಣಿ ಮಕ್ಕಳು ಏನ್ 15ರಿಂದ 20 ಜನ ಮಕ್ಕಳಿದ್ದಾರೆ, ಅವ್ರು ನೋಡಿದ್ರೆ ಗೊತ್ತಾಗ್ತಾ ಇತ್ತು ಎಷ್ಟು ಚೆನ್ನಾಗಿ ಅವರು ಕ್ಲಾಸ್ ಬಂದ್ರೆ ನಮ್ಮ ಹತ್ರಕ್ಕೆ ಪುಸ್ತಕ ಬರ್ತಾ ಇದ್ರು. ಸರ್, ಏನಾದ್ರು ನಮ್ಮನ್ನು ಕೇಳಿ ನಾವ್ ಹೇಳ್ತೀವಿ ಅಂತ ಹೇಳ್ಬಿಟ್ಟು. ನೋಡಿ ಆ ಧೈರ್ಯ. ಯಾಕಂದ್ರೆ ವಿದ್ಯೆ ಅನ್ನೋದು ಅವರಲ್ಲಿ ಇದ್ದಾಗ ಮಾತ್ರ ಸಾಧ್ಯ ಆಗುತ್ತೆ ಅವರು ಅದು ಹೇಳೋದಕ್ಕೆ. ಅದೇ ರೀತಿ ಇವತ್ತು ಇಬ್ಬರು ಜೋಡೆತ್ತುಗಳಾಗಿ ಇದ್ದಾಗ ನಮ್ಮ ಚಂದ್ರಶೇಖರ್, ನಮ್ಮ ರಾಜಶೇಖರ್ ಅವರು ಅಷ್ಟೇ, ಭಾನುವಾರ ಅಂದಿರನು ಶಿಕ್ಷಕರು ರಜೆ ತಗೋತಾರೆ ಕೆಲವೊಂದು ಭಾನುವಾರಗಳು. ಅವರು ಭಾನುವಾರ ಕೂಡ ಒಂದಿನ ಬಂದಿಲ್ಲಿ ವಿಸಿಟ್ ಮಾಡಿ ಆ ಗಿಡಗಳಿಗೆಲ್ಲ ಇದು ನೀರು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು. ಅದೇ ರೀತಿ ನಮ್ಮ ಚಂದ್ರಪ್ಪ ಸರ್ ಅವರು ಇವತ್ತು ನಮ್ಮ ತಂದೆಯವರ ಕಾಲದಲ್ಲಿ ಕಟ್ಟಿದಂತ ಈ ಶಾಲೆಯನ್ನ ಶಿಥಿಲಾವಸ್ಥೆಗೆ ಬಂದ್ಬಿಟ್ಟಿತ್ತು. ಯಾಕಂದ್ರೆ ರಾಷ್ಟ್ರ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿ ಬಂದಂತ ಒಂದು ಶಾಲೆ ಶಿಥಿಲಾವಸ್ಥೆಗೆ ಬಂದಿತ್ತು. ಅದೇ ರೀತಿಯಾಗಿ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ಮೇಲೆ ನಮ್ಮ ಗಮನಕ್ಕೆ ತಂದಾಗ ನಮ್ಮಿಂದ ಏನ್ ಸಹಾಯ ಆಗುತ್ತೋ ಅದನ್ನ ಮಾಡಿ ಇವತ್ತು ಆ ಸ್ಥಾನವನ್ನ ಆ ತರನೇ ಉಳಿಸ್ಕೊಟ್ಟಿದ್ದೀವಿ ಅಂತ ಹೇಳ್ತಾ, ಇವತ್ತು ಏನು 60 ವರ್ಷದ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಎಲ್ಲ ಅವರ ಕುಟುಂಬದವರು ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ನಮ್ಮ ಚಂದ್ರಪ್ಪ ಅವರು ನಾವು ನೋಡ್ತಾ ಇರ್ತೀವಿ ಮುಳಬಾಗಿಲಲ್ಲಿ, ಅವರು ಒಬ್ಬ ಕ್ರೀಡಾ ಸ್ಫೂರ್ತಿಯಾಗಿ ಪ್ರತಿದಿನ ವಾಲಿಬಾಲ್ ಆಡೋದನ್ನು ನಾವು ನೋಡಿದೀವಿ. ಅದೇ ರೀತಿಯಾಗಿ ಅವರು ದೇವರು ಇವತ್ತು 100 ವರ್ಷ ಇನ್ನೂ ಬದುಕಲಿ ಅವರು ಅಂತ ಹೇಳ್ತಾ, ಅವರ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ, ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹೇಳ್ತಾ, ನನಗೆ ಒಂದೆರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.